ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಾಗು ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮೊಳಕೆ ಕಟ್ಟಿದ ಕಾಳಲ್ಲಿ ಹೇಗೆ ಸಾಂಬಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇದು ಮೊಳಕೆ ಕಟ್ಟಿದ ಕಾಳು, ಕಡಲೆಕಾಳು ಮತ್ತು ತಣ್ಣೆಕಾಳು ಅಂದರೆ ಹಸುಂಡೆ ಕಾಳು ಅಂತಾರಲ್ಲ, ಮತ್ತು ಹೆಸರು ಕಾಳು, ಮತ್ತು ಬಟಾಣಿ, ಹೆಸರು ಕಾಳು, ಹುರುಳಿಕಾಳು, ಅವರೆಕಾಳು, ಈ ಥರ ಎಲ್ಲ ಕಾಳುಗಳನ್ನ ಹಾಕಿ ನಾನು ಮೊಳಕೆ ಕಟ್ಟಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದ ಆದಂಥ ಮೊಳಕೆ ಕಟ್ಟಿದ ಕಾಳು, ಓಕೆನಾ? ನೋಡಿ, ಮೇನ್ ಬೇಕಾಗಿರೋದು ಇವಾಗ ಮೊಳಕೆ ಕಟ್ಟಿದ ಕಾಳು. ಈಗ ಅದಕ್ಕೆ ಏನೇನು ಹಾಕೋಬೇಕು ಅಂತ, ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ತುರಿ, ಕೊತ್ತಂಬರಿ, ಪುದೀನ, ಕಡಲೆ ಮತ್ತು ಚಕ್ಕೆ, ಲವಂಗ ಮತ್ತು ಗಸಗಸೆ, ಮತ್ತು ಮನೇಲೇ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ ಸಾಂಬಾರು ಪುಡಿ ಅದು, ಓಕೆನಾ? ಅದ್ರ ಜೊತೆಗೆ ಮತ್ತು ಶುಂಠಿ. ಈಗ ನಾವು ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಎಲ್ಲ ಇವಾಗ ರುಬ್ಕೊಬರೋಣ, ಓಕೆನಾ? ನೋಡಿ, ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಗಸಗಸೆ, ಚಕ್ಕೆ, ಲವಂಗ, ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಮತ್ತು ಪುದೀನ ಮತ್ತು ಶುಂಠಿ, ಸರಿನಾ? ಇದೆಲ್ಲ ಹಾಕಿ ನಾವು ಸ್ವಲ್ಪ ನುಣ್ಣಗಾಗಂಗೆ ನೀಟಾಗಿ ರುಬ್ಕೊ ಬಂದ್ಬಿಡೋಣ, ಓಕೆನಾ? ಇದು ಬೇಗನೆ ತುಂಬ ಈಸಿಯಾಗಿ ಆಗೋಗ್ಬಿಡುತ್ತೆ, ತುಂಬ ಲೇಟು ಕೂಡ ಆಗಲ್ಲ, ಓಕೆನಾ? ಸರಿ ನೋಡಿ, ನಾನಿವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಸಾಂಬಾರು ಪುಡಿನ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ರುಬ್ಕೊ ಬಂದ್ಬಿಡೋಣ. ತುಂಬ ಲೇಟ್ ಆಗಂಥದ್ದೇನಿಲ್ಲ, ಬೇಗನೆ ಆಗೋಗ್ಬಿಡುತ್ತೆ. ಅರ್ಧ ಗಂಟೆಲೆಲ್ಲ ಸಾಂಬಾರು ರೆಡಿ ಆಗಿಬಿಡುತ್ತೆ, ಸರಿನಾ? ಮತ್ತು ಇದಕ್ಕೆ ತರಕಾರಿಗಳೇನು ಹಾಕೋಂಥ ಅವಶ್ಯಕತೆ ಇಲ್ಲ, ತರಕಾರಿಗಳು ಏನು ಬೇಡ. ತರಕಾರಿ ಎಲ್ಲ ಹಾಕಿದ್ರೆ ಅದು ತರಕಾರಿ ಸಾಂಬಾರು ಥರ ಆಗ್ಬಿಡುತ್ತೆ. ಬರೀ ಮೊಳಕೆ ಕಟ್ಟಿದ ಕಾಳಿಂದನೇ ಮೊಳಕೆ ಕಟ್ಟಿ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಸರಿನಾ? ಇದು ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡಿ, ಸಾಸಿವೆ, ಕರಿಬೇವು, ಈರುಳ್ಳಿ ಮತ್ತು ಟೊಮೊಟೊ ಇಷ್ಟಿದ್ರೆ ಒಗ್ಗರಣೆಗೆ ಹಾಕಿ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಪಾತ್ರೆ ಇಟ್ಟಾಯಿತು. ಪಾತ್ರೆಗೆ ಈಗ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಕಾದಿದೆ ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಇವಾಗ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಅದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಮತ್ತು ಟೊಮೊಟೊ ಇಷ್ಟನ್ನೆಲ್ಲ ಹಾಕ್ಕೊಂಡು ನಾವು ಒಗ್ಗರಣೆ ರೆಡಿ ಮಾಡೋಣ. ಸಪ್ರೇಟಾಗಿ ಹಾಕ್ಕೋಬೋದು, ಆದರೆ ಸಪ್ರೇಟಾಗಿ ಹಾಕೊಳ್ಳೋಂಥ ಅವಶ್ಯಕತೆ ಏನು ಬೇಡ. ಪಟ ಪಟ ಅಂತ ನಮ್ಗೆ ಆಗಬೇಕು, ಬೇಗನೆ ಆಗಬೇಕು ಅಂದರೆ ನಮಗೆ ಈ ಥರ ಮೆಥಡು ತುಂಬ ಒಳ್ಳೆಯದು, ಸರಿನಾ? ಒಂದೇ ಸತಿ ಒಗ್ಗರಣೆ ಇಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತು ಅಂತ ಅಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ.
ನೋಡಿ, ಸ್ವಲ್ಪ ಇದು ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಅದಕ್ಕೆ ಮತ್ತು ಮೊಳಕೆ ಕಟ್ಟಿದ ಕಾಳು ಇರುತ್ತಲ್ಲ, ಆ ಕಾಳುಗಳ್ನ ಹಾಕೋಣ. ನೀವು ಯಾವುದೇ ಕಾಳು ಕೂಡ ಹಾಕ್ಬೋದು. ಎಲ್ಲ ಥರ ಕಾಳನ್ನು ಕೂಡ ನೀಟಾಗಿ ತೊಳೆದು ಸೋಸಿ ತೊಳೆದು ಮೊಳಕೆ ಕಾಳು ಕಟ್ಟಿದ್ರೆ ಅದು ಮೊಳಕೆ ಕಾಳು ರೆಡಿಯಾಗ್ಬಿಡುತ್ತೆ. ನೋಡಿ, ನಾನು ಎಲ್ಲ ಥರ ಕಾಳು ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ಯಾವ ತರಕಾರಿನೂ ಕೂಡ ತರಕಾರಿ ಆಗಲಿ ಏನಾಗಲಿ ಯೂಸ್ ಮಾಡಿಲ್ಲ. ನೋಡಿ, ಈಗ ಮೊಳಕೆ ಕಟ್ಟು ಕಾಳು ಹಾಕಾಗಿದೆ. ಹಾಕಿದ್ಮೇಲೆ ನೀಟಾಗಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಎಣ್ಣೆಲೇ ಮೊಳಕೆ ಕಾಳು ಸ್ವಲ್ಪ ಫ್ರೈ ಆಗಲಿ, ಅಲ್ಲಿವರೆಗೂ ನಾವು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಹೋಗ್ತಾ ಇರೋಣ. ಹಾಗೆ ಅದಕ್ಕೆ ಸ್ವಲ್ಪ ನಾವು ಇವಾಗ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಸ್ವಲ್ಪ ಕಾಳಿಗೆ ಎಲ್ಲ ನೀಟಾಗಿ ಉಪ್ಪು ಇಳಿಬೇಕಲ್ವ, ಅದಕ್ಕೋಸ್ಕರ ಫಸ್ಟೇ ಸ್ವಲ್ಪ ನಾನು ಒಂದು ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಉಪ್ಪು ಹಾಕೊಂಡಾದಮೇಲೆ ನಾನು ಅದು ನೀಟಾಗಿ ಮಿಕ್ಸ್ ಮಾಡ್ತಾರೋಣ. ನೀಟಾಗಿ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ನೋಡಿ, ನೀಟಾಗಿ ಈಗ ಮಿಕ್ಸ್ ಆಗಿದೆ. ಇದಕ್ಕೆ ನಾವಿವಾಗ ರುಬ್ಬಿರೋಂಥ ಮಿಶ್ರಣ ಹಾಕ್ಕೊಳ್ಳೋಣ. ನಾವೆಲ್ಲ ರುಬ್ಕೊ ಬಂದಿದ್ವಲ್ಲ ಮಸಾಲೆ, ಆ ಮಸಾಲೆನ ನೀಟಾಗಿ ಅದಕ್ಕೆ ಹಾಕ್ಕೊಬಿಡೋಣ. ಇದೆಲ್ಲ ಹಳ್ಳಿ ಕಡೆ ಸೈಡಲ್ಲಿ ಇದೇ ಥರ ಸಾಂಬಾರು ಮಾಡೋದು. ನೋಡಿ, ಮಸಾಲೆ ಹಾಕ್ಕೊಂಡಾಯಿತು. ಮಸಾಲೆ ಹಾಕಾದ್ಮೇಲೆ ನಾವು ಸ್ವಲ್ಪ ಅದಕ್ಕೆ ನೀಟಾಗಿ ಕಾಳಿರುತ್ತಲ್ಲ, ಆ ಕಾಳಿಗೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಈಗ ನೀಟಾಗಿ ಕಾಳು ಮಸಾಲೆ ನೀಟಾಗಿ ಬಿಸಿ ಉರಿ ಮಾಮೂಲಿ ಉರಿತಾ ಇರಲಿ ಗ್ಯಾಸು. ಸೊ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ನಾವು ಎಷ್ಟು ಬೇಕಷ್ಟು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಜಾಸ್ತಿ ತೆಳ್ಳು ಆದರೆ ಸಾಂಬಾರು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗೆ ಇರಲಿ. ಆಮೇಲೆ ಅಷ್ಟೇ ಅಲ್ಲ, ನಾವು ಕೂಡ ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ಸರಿನಾ? ನೋಡಿ, ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಉಪ್ಪು ಬೇಕಾ ಬೇಡವಾ ನೋಡಿಕೊಂಡು ಮತ್ತೆ ನಾನು ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ನೀಟಾಗಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾವು ಕುಕ್ಕರ್ ಮುಚ್ಚಿಬಿಡೋಣ, ಸರಿನಾ? ಕುಕ್ಕರ್ ಮುಚ್ಚಿ 1 ಅಥವಾ 2 ವಿಸಲ್ ಕೂಗಿದ್ರೆ ಸಾಕು. ನೋಡಿ, ವಿಸಲ್ ಕೂಗಾಗಿದೆ. ಇನ್ನೂ ಸ್ವಲ್ಪ ವಿಸಲ್ ಇದೆ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೋಡಿ, ತಣ್ಣಗಾದ್ಮೇಲೆ ಇವಾಗ ನಾವು ಓಪನ್ ಮಾಡಿ ನೋಡೋಣ ಸಾಂಬಾರು ಹೇಗೆ ರೆಡಿಯಾಗಿದೆ ಅಂತ. ನೋಡಿ, ಸಾಂಬಾರು ಇವಾಗ ಫುಲ್ ರೆಡಿಯಾಗಿದೆ. ಇಷ್ಟೇ ಇಷ್ಟೇ ಸಾಂಬಾರು ಬೇಗ ರೆಡಿಯಾಗೋಗ್ಬಿಡುತ್ತೆ.
ಈಗ ಬಿಸಿ ಬಿಸಿ ಮುದ್ದೆ ಜೊತೆ ಸಾಂಬಾರು ಹಾಕ್ಕೊಂಡು ಬಿಸಿ ಬಿಸಿ ಸಾಂಬಾರು ಮತ್ತು ಬಿಸಿ ಬಿಸಿ ಮುದ್ದೆ ಜೊತೆ ಸಾಂಬಾರು ಊಟ ಮಾಡ್ತಾಯಿದ್ರೆ ಇನ್ನೂ ಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ನೋಡಿ, ಇಷ್ಟೇ, ಇಷ್ಟು ಬೇಗ ಆಗೋಗ್ಬಿಡುತ್ತೆ ಮೊಳಕೆ ಕಟ್ಟಿದ ಸಾಂಬಾರು. ಓಕೆನಾ? Thank you, thank you so much. Bye bye.